ಶರವಣ, ಆರನೇ ಪ್ರಶ್ನೆ. ಎರಡೂವರೆ ಕೇಳಿ ಇದೇಗ ನಾ ಹಾಕಿದ್ದೀನಿ. ಆರನೇ ಪ್ರಶ್ನೆ ಕೇಳಿ.
ಸನ್ಮಾನ್ಯ ಸಭಾಪತಿಗಳೇ, ಚುಕ್ಕ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಮುನ್ನೂರ ನಲವತ್ತೆಂಟರನ್ನ ಸನ್ಮಾನ್ಯ ಸಾರಿಗೆ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಸಚಿವರನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಉತ್ತರ ಒದಗಿಸಲಾಗಿದೆ ಸಭಾಧ್ಯಕ್ಷರೇ.
ಸಭಾಪತಿಗಳೇ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಕೇಳಿರತಕ್ಕಂಥದ್ದು ನಮ್ಮ ರಾಜ್ಯದ ಆಸ್ತಿಗಳು ಮತ್ತು ಆಸ್ತಿಗಳಿಂದ ಬರತಕ್ಕಂಥ ಆದಾಯ ಎಷ್ಟು, ಅದರ ಸಂಪೂರ್ಣ ವಿವರವನ್ನು ಕೇಳಿದ್ದೀನಿ. ಮತ್ತೆ ಅದರದ್ದು ಕೂಡ ಎಲ್ಲ ಕೊಟ್ಟಿದ್ದಾರೆ. ಬಹುಶಃ ನಾನು ಎರಡು ವಿಚಾರ ಮಾತಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ತಿರುಪತಿ ವಿಚಾರ, ಇನ್ನೊಂದು ವಾರಣಾಸಿ. ಇದು ಎರಡೂ ಕೂಡ ಇವತ್ತು ಏನಾಗಿದೆ ಸಭಾಪತಿಗಳೇ, ತಾವು ಭರವಸೆ ಸಮಿತಿಯ ಅಧ್ಯಕ್ಷರಾಗಿ ತಮ್ಮ ಜೊತೆಯಲ್ಲಿ ನಾನು ಕೂಡ ಬಂದಿದ್ದೆ, ತಿರುಪತಿಗೆ ಹೋಗಿದ್ವಿ. ಎರಡು ಬಾರಿ ಟಿ ಟಿ ಡಿ ಅಧಿಕಾರಿಗಳ ಜೊತೆಯಲ್ಲಿ ಸಭೆ ಮಾಡಿದ್ವಿ. ನಮ್ಮ karnataka ರಾಜ್ಯದ ಮಹಾರಾಜರು ಕೊಟ್ಟಿರತಕ್ಕಂಥ ಸೆವೆನ್ ಅಂಡ್ ಹಾಫ್ ಏಕರ್ಸ್, ಏಳುವರೆ ಎಕರೆ ಏನಿದೆ ಆ ಜಾಗವನ್ನ ನಾವು ಏನು ಕೋರ್ಟಿಂದ ಬಿಡಿಸಿ ಅದನ್ನ ಸಾರ್ವಜನಿಕವಾಗಿ ಬಳಕೆ ಆಗಬೇಕು ಅಂತೇಳಿ ನಾವೆಲ್ಲ ಕೂಡ ಹೋರಾಟ ಮಾಡಿ ಅಲ್ಲಿ ಸಭೆಯೆಲ್ಲ ಕೂಡ ಮಾಡಿದೀವಿ.
ಮೊಬೈಲ್ ವಾರಣಾಸಿ
ಅದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ತುಂಬಾ ಸುಂದರವಾಗಿ ಆ ಕಟ್ಟಡ ಮೂಡು ಬಂದಿದೆ. ನಮ್ಮ ಸಚಿವರು ಕೂಡ ಎಲೆಕ್ಷನ್ ಮುಂಚೆ ಒಂದು ಬ್ಲಾಕ್ ಅನ್ನ ಓಪನ್ ಮಾಡಿದ್ದಾರೆ, ಮತ್ತೆ ಇನ್ನೊಂದು ಎರಡು ಬ್ಲಾಕ್ ಓಪನ್ ಮಾಡುವಂತ ಕಾಮಗಾರಿ ನಡೀತಾ ಇದೆ, ಇನ್ನು ಸದ್ಯದಲ್ಲೇ ಮಾಡ್ತೀವಿ ಅಂತ ಕೂಡ ಉತ್ತರದಲ್ಲಿ ಕೊಟ್ಟಿದ್ದಾರೆ. ಬಹುಶಃ ಮೊನ್ನೆ ನಾವೆಲ್ಲ ಕೂಡ ಹೋಗಿದ್ವಿ ಸಭಾಪತಿಗಳೇ, ತುಂಬಾ ಚೆನ್ನಾಗಿ ಕಟ್ಟಡ ಕಟ್ಟಿದ್ದಾರೆ. ಅದರ ಒಂದು ಮೇಂಟೆನೆನ್ಸ್ ಏನಿದೆ, ಆ ಮೇಂಟೆನೆನ್ಸು ಝೀರೋ, ಏನೇನೂ ಇಲ್ಲ. ಆ ಡೋರ್ ಇದೆ, ಡೋರ್ಗೆ ಬೋಲ್ಟ್ ಇಲ್ಲ, ಕುರ್ಚಿನ ಇಡ್ತಾರೆ. ಡೋರ್ ಬಂದ್ ಮಾಡಕ್ಕೆ ಒಳಗಡೆಯಿಂದ ಕುರ್ಚಿನ ಮುಂದೆ ಇಟ್ಬಿಡ್ಬೇಕಂತೆ. ಆ ತರ ವ್ಯವಸ್ಥೆ ಅಲ್ಲಿ ತಿರುಪತಿಯಲ್ಲಿ ಇರತಕ್ಕಂಥದ್ದು. ಯಾಕೆಂದ್ರೆ ಲಕ್ಷಾಂತರ ಜನ ನಮ್ಮ karnataka ರಾಜ್ಯದಿಂದ ವಸತಿಗೋಸ್ಕರ ಅಲ್ಲಿಗೆ ಹೋಗ್ತಾರೆ, ಮತ್ತೆ ದರ್ಶನ ಮಾಡಿಕೊಂಡು ನಮ್ಮ karnataka ರಾಜ್ಯದ karnataka ಭವನಲ್ಲಿ ಅತಿಥಿ ಗೃಹದಲ್ಲೇ ಉಳ್ಕೋಬೇಕು, ನಮ್ಗೆ ಎಲ್ಲಾ ರೀತಿಯಲ್ಲಿ ಅಲ್ಲಿ ಸವಲತ್ತು ಸಿಗುತ್ತೆ ಅಂತೇಳಿ ಬಹಳ ಸಣ್ಣ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಹೆಣ್ಮಕ್ಳು ಎಲ್ಲ ವಯೋವೃದ್ಧರು ಎಲ್ಲ ಹೋಗ್ತಾರೆ ಸಭಾಪತಿಗಳೇ. ಅಲ್ಲಿ ಇನ್ನೂ ಕೂಡ ಸಚಿವರು ಖಡಕ್ಕಾಗಿ ಅಲ್ಲಿ ಏನು ಐವತ್ತೊಂದು ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ ಅಂತೇಳಿ ಉತ್ತರದಲ್ಲಿ ಕೊಟ್ಟಿದ್ದಾರೆ. ಆ ಐವತ್ತೊಂದು ಜನಗಳ ಜವಾಬ್ದಾರಿ ಏನು, ಅವ್ರು ಏನ್ ಕೆಲಸ ಮಾಡ್ತಾರೆ, ಯಾವಾಗ ಹೋದ್ರೂ ಅಲ್ಲಿ ಯಾರು ಕೂಡ ಇರೋದಿಲ್ಲ. ರಿಸೆಪ್ಷನ್ ಒಬ್ಬರು ಇಬ್ಬರು ಇರೋದು ಬಿಟ್ರೆ ಇನ್ನು ಏನೂ ಇರಲ್ಲ. ಅದ್ರ ಕಡೆ ಸ್ವಲ್ಪ ಎಂಪ್ಲಾಯೀಸ್ ಯಾರಿದ್ದಾರೆ ಅವ್ರಿಗೆ ಮೊದಲನೇದಾಗಿ ಯೂನಿಫಾರ್ಮ್ ಕೊಡಿ.
ಯೂನಿಫಾರ್ಮ್ ಕೊಟ್ಟು ಅವ್ರಿಗೊಂದು I D card ಕೊಡಿ, ಆಮೇಲೆ ಅವ್ರಿಗೆ ಪಂಚ್ ಮಾಡಿಸಿ, ಪಂಚ್ ಅಂದ್ರೆ ಬಯೋಮೀಟ್ರು, ಅದನ್ನ ದಿನನಿತ್ಯ ಅವರು ಈ ಟೈಮ್ಗೆ ಇಲ್ಲಿ ಇರಬೇಕು ಅನ್ನೋದು ಒಂದು ಖಡಕ್ಕಾಗಿ ಒಂದು ಸಂದೇಶ ಕೊಡಿ ತಮ್ಮಿಂದ. ಅಲ್ಲಿ ಸುಧಾರಣೆ ತರುವಂತ ಕೆಲಸವನ್ನ ತಾವು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎರಡನೇದಾಗಿ ಸಭಾಪತಿಗಳೇ, ಅಲ್ಲಿ ಅನ್ನದಾಸೋಹ ನಡಿಬೇಕು. ಯಾಕೆಂದ್ರೆ ತಿರುಪತಿ ಅಂದ್ರೆ ನಮ್ಮೆಲ್ಲರ ಆರಾಧ್ಯ ದೈವ, ನಿಮಗೂ ಗೊತ್ತು ನಮಗೂ ಗೊತ್ತಿದೆ ಅದು. ಅಲ್ಲಿ ಹಿಂದೆ ನಡೀತಾ ಇತ್ತು ಹಳೆ ಕಟ್ಟಡ ಇದ್ದಾಗ, ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಅದನ್ನು ಕೂಡ ತಾವು ಅದನ್ನು ಪ್ರಾರಂಭ ಮಾಡಬೇಕು. ಅಲ್ಲಿ ಬರತಕ್ಕಂಥ ವಸತಿಯಲ್ಲಿ ಇರತಕ್ಕಂಥ ಯಾರೇ ಇಲ್ಲಿಂದ ಹೋಗ್ಲಿ, ಅವ್ರಿಗೆ ಅಟ್ಲೀಸ್ಟ್ ತಿರುಪತಿಗೆ ಬಂದ್ವಿ, ನಮಗೂ ಪ್ರಸಾದ ಸಿಕ್ತು ಅಂತೇಳಿ ಒಂದು ಖುಷಿ ಖುಷಿಯಿಂದ ಅದನ್ನ ಸ್ವೀಕಾರ ಮಾಡಿ ಬರುವಂತ ಕೆಲಸ ತಾವು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ಸಭಾಪತಿಗಳೇ, ಕರ್ನಾಟಕದಿಂದ ಯಾವುದೇ ಶಾಸಕರು, ಅದು ಕೆಳಮನೆ ಇರ್ಬೋದು ಮೇಲ್ಮನೆ ಇರ್ಬೋದು, ದರ್ಶನ ಭಾಗ್ಯ ಅವರು ಸ್ವಂತ ಹೋದ್ರೂ ಕೂಡ ಕೆಲವು ಟೈಮಲ್ಲಿ ಅದನ್ನ ಕೊಡೋದಕ್ಕೆ ಮುಂದಕ್ಕೂ ಹೋಗಲ್ಲ. ಅದು ತಾವು ಕೂಡ ಒಂದು ಎರಡು ಬಾರಿ ತನ್ನ ನನಗೂ ಕೂಡ ಹೇಳಿದ್ದೀರಿ, ಅದು ತಮ್ಮ ಗಮನಕ್ಕೆ ಮತ್ತೊಮ್ಮೆ ನಾನು ತರ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇದಕ್ಕೋಸ್ಕರನೇ ತಿರುಪತಿಯಲ್ಲಿ ದರ್ಶನ ಭಾಗ್ಯ ಬೇಕು ಅಂತೇಳಿ ತೆಲಂಗಾಣ ರಾಜ್ಯದ ಶಾಸಕರು, ಅಲ್ಲಿರತಕ್ಕಂಥ ಶಾಸಕರು ಕೂಡ ಹಿಂಗೆ ಅವ್ರ ಲೆಟರ್ನ ಕಳಿಸಿದ್ರೆ ರಿಜೆಕ್ಟ್ ಮಾಡ್ಬಿಡ್ತಾ ಇದ್ರು ಅಲ್ಲಿರತಕ್ಕಂಥ ಆಡಳಿತ ಮಂಡಳಿಯವರು. ಅವರು ವಿಶೇಷವಾಗಿ ಆಂಧ್ರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಚಂದ್ರಬಾಬು ನಾಯ್ಡು ಅವರ ಜೊತೆಯಲ್ಲಿ ಒಂದು ಅಪಾಯಿಂಟ್ಮೆಂಟ್ ನ ಫಿಕ್ಸ್ ಮಾಡಿ ಶಾಸಕರ ನಿಯೋಗ ತೆಲಂಗಾಣದಿಂದ ಚಂದ್ರಬಾಬು ನಾಯ್ಡುನ ಅವ್ರನ್ನ ಹೋಗಿ ಭೇಟಿ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಅದಕ್ಕೊಂದು ಜೀವ ಹೊರಡಿಸಿದ್ದಾರೆ. ಆ ಸರ್ಕಾರದಿಂದ, ಆಂಧ್ರ ಪ್ರದೇಶ ಸರ್ಕಾರದಿಂದ ತೆಲಂಗಾಣ ಶಾಸಕರು ಯಾರೇ ಬರಲಿ ಅವರ ಪತ್ರದ ಮೇಲೆ ವಾರಕ್ಕೆ ಮೂರು ದಿವಸ ಹದಿನೆಂಟು ಮಂದಿಗೆ ದರ್ಶನವನ್ನ ಒದಗಿಸ್ಕೊಡ್ಬೇಕು ಅಂತೇಳಿ ಜೀವ ಹೊರಡಿಸಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಿಂದ ಕೂಡ ಒಂದು ಶಾಸಕರ ನಿಯೋಗವನ್ನ ಕರೆಸ್ಕೊಂಡು ಮಾನ್ಯ ಮುಜರಾಯಿ ಸಚಿವರು ನಮ್ಮ ಶಾಸಕರ ಲೆಟರ್ ಮೇಲೆ ವಾರಕ್ಕೆ ಅಟ್ಲೀಸ್ಟ್ ತೆಲಂಗಾಣ ಮಾಡಲಾಗಿ ಮೂರು ದಿನಕ್ಕೆ ಆ ಒಂದು ದರ್ಶನವನ್ನ ಮಾಡಿಕೊಡ್ಬೇಕು ಅಂತೇಳಿ ನಾವು ಹೋಗಿ ವಿನಂತಿ ಮಾಡಿ ಅದನ್ನು ಕೂಡ ಒಂದು ನಿಯೋಗ ಹೋದ್ರೆ ಅದಕ್ಕೊಂದು ಅರ್ಥ ಬರುತ್ತೆ ಅಂತೇಳಿ ನಿಮ್ಮ ಮೂಲಕ ಮಾನ್ಯ ಸಚಿವರಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸಾಕು ಸಾಕು ಸಚಿವರು.
ಎರಡನೇದಾಗಿ ಕಾಶಿ ಬಗ್ಗೆ ಹೇಳ್ಬಿಡ್ತೀನಿ.
ಸಾಕು ಸಾಕು ಸಾಕು.
ಕಾಶಿ ಬಗ್ಗೆ ಹೇಳ್ಬಿಡ್ತೀನಿ.
ಎಷ್ಟರ ಎರಡನೇದು.
ತಮಗ್ ಗೊತ್ತಿದೆ, ಪ್ರಯಾಗ್ರಾಜ್ ಆಯ್ತು. ಈಗ ಇಡೀ ದೇಶ ಇಡೀ ದೇಶ ವಿದೇಶ ಎಲ್ಲರೂ ಕೂಡ ಬಹುಪಾಲು ಇವತ್ತು ಆ ಪ್ರಯಾಗ್ರಾಜ್ ಬಗ್ಗೆ ಮಾತಾಡಿ ಅಲ್ಲಿ ಗಂಗೆ, ಯಮುನೆ, ಸರಸ್ವತಿ ತ್ರಿವೇಣಿ ಸಂಗಮದಲ್ಲಿ ಎಲ್ಲರೂ ಕೂಡ ಪುಣ್ಯ ಸ್ನಾನ ಮಾಡಿ ಬಂದಿದ್ದಾರೆ.
ಹೇಳಪ್ಪ ಏನು
ಅಲ್ಲಿ ಹೋಗಿರೋ ಎಲ್ಲ ಹೋಗಿರತಕ್ಕಂಥವ್ರು ಎಲ್ಲರೂ ಕೂಡ ಕಾಶಿಗೆ ವಿಸಿಟ್ ಮಾಡಿದ್ದಾರೆ. ಕಾಶಿಯಲ್ಲಿ ನಮ್ಮ ರಾಜ್ಯದ ಸಂಪತ್ತು, ನಮ್ಮ ರಾಜ್ಯದ ಆಸ್ತಿ ಏನಿತ್ತು, ಅತಿಥಿ ಗೃಹ, ಅದನ್ನ ನೂರು ವರ್ಷ ಆಗಿದೆ ಅಂತೇಳಿ ಅದನ್ನ ನೆಲಸಮ ಮಾಡಿದ್ದಾರೆ. ಬಹುಶಃ ಅದಾದ ನಂತರ ಅದನ್ನ ಕಟ್ಟಡ ಪ್ರಾರಂಭ ಮಾಡಕ್ಕೆ ಇನ್ನೂ ಒಂದು ವರ್ಷ ಬೇಕು ಅಂತ ಉತ್ತರದಲ್ಲಿ ಹೇಳಿದ್ದಾರೆ. ಯಾಕೆ ಅಷ್ಟು ಲೇಟ್ ಮಾಡ್ತೀರಿ? ಕಾಶಿ ಅಂದ್ರೆ ಎಲ್ರೂ ಹೋಗುವಂತ ಕಾಶಿ ವಿಶ್ವನಾಥನ ದರ್ಶನ ಪಡೆಯುವಂತ ಪುಣ್ಯ ಸ್ಥಳ, ಅದ್ರ ಬಗ್ಗೆ ಕೂಡ ಬೆಳಕು ಚೆಲ್ಲಬೇಕು.
ಸಚಿವರು ತಗೊಳ್ಳಿ. ಸಾಕು ಸಾಕು ಸಾಕು. ಸಚಿವರ ಸಚಿವರು ಉತ್ತರ
ಮೊನ್ನೆ ಸಭಾಪತಿಗಳು ಒಂದೇ ನಿಮಿಷ
ಸಚಿವರು ಉತ್ತರ ಹೇಳಿ, ಉತ್ತರ ಹೇಳಿ.
ಸಭಾಪತಿಗಳದೇ ತಿರುಪತಿ ತಿರುಪತಿದು ಹೇಳಿದ್ದು.
ಸಚಿವರ ಉತ್ತರ ಹೇಳಿ. ಇಲ್ಲ ಇಲ್ಲ ಕೊಡಂಗಿಲ್ಲ.
ಈಗ ತೆಲಂಗಾಣಗೆ ಇಪ್ಪತ್ತ್ ಮೂರನೇ ತಾರೀಕಿಂದ ಅನುಮತಿ ಕೊಡ್ತಾ ಇದ್ದಾರೆ.
ನೀವು ಉತ್ತರ ಹೇಳಿ, ನೀವು ಉತ್ತರ ಹೇಳಿ.
ದಯಮಾಡಿ ನಮ್ಗೆಲ್ಲ ಕೊಡಿ, ಇಲ್ಲ ಅಂದ್ರೆ ಒಂದಿನ ಮುಂಚೆ ಹೋಗಿ ನಾವು
ಗೌಡ ಗೌಡ ಕುತ್ಕೋರಿ, ಗೌಡ ಕುತ್ಕೋರಿ, ನೀವು ಉತ್ತರ
ಸಭಾಧ್ಯಕ್ಷರೇ,
ಕಾಯ್ಬೇಕು.
ಹೇಳಿ, ಉತ್ತರ ಹೇಳಿ.
ಈಗ
ದಯಮಾಡಿ ಅದೊಂದು ರೆಸಲ್ಯೂಷನ್ ಮಾಡಿ ಎಲ್ಲ ನಿಯೋಗ ಹೋದ್ರೆ ನಮಗೂ ಒಂದು ಅವಕಾಶ ಸಿಗುತ್ತೆ. ಇಲ್ಲಾಂದ್ರೆ ಹತ್ತುವರೆ ಸಾವಿರ ಕಟ್ಟಬೇಕು, ಒಂದಿನ ಮುಂಚೆ ಹೋಗ್ಬೇಕು.
ಕೂರ್ರಿ,
ಸಭಾಧ್ಯಕ್ಷರೇ
ಈಗ ಅದಕ್ಕೆ ಇಪ್ಪತ್ತ್ ಮೂರನೇ ತಾರೀಕು
ಉತ್ತರ ಹೇಳಿ,
ಈಗ
ತೆಲಂಗಾಣಕ್ಕೆ ಮಾತ್ರ ಕೊಟ್ಟಿದ್ರೆ ನಮಗೂ ಕೊಡ್ಲಿ ಅದು.
ಉತ್ತರ ಹೇಳಿ, ಉತ್ತರ ಹೇಳಿ.
ಏಳು ಸುಮಾರು ಏಳು ಎಕರೆ ಜಾಗದಲ್ಲಿ ಸಭಾಧ್ಯಕ್ಷರೇ ಈಗಾಗಲೇ ಹಳೇ ಎಂಬತ್ತು ರೂಮ್ಸ್ ಇತ್ತು, ಅದು ರಿನೋವೇಷನ್ನು ಆಲ್ಮೋಸ್ಟ್ ಎಲ್ಲ ಆಗಿದೆ. ಆಮೇಲೆ ಹಂಪಿ ಬ್ಲ್ಯಾಕ್ ಅಂತ ನೂರ ಹತ್ತು ರೂಮ್ಸು ಅದು ಉದ್ಘಾಟನೆ ಆಯಿತು, ಶರವಣವರು ಬಂದಿದ್ರು ಅವತ್ತು. ಆಮೇಲೆ ಮೂರನೇದು ಐಹೊಳೆ ನೂರ ಮೂವತ್ತ್ನಾಲ್ಕು ಅದು ಉದ್ಘಾಟನೆ ಆಯಿತು. ಉದ್ಘಾಟನೆ ಅಂದರೆ ಅನಫಿಷಿಯಲ್ ಆಗಿ ಮಾಡಿಲ್ಲ, ಅಧಿಕೃತವಾಗಿ ಮಾಡಿಲ್ಲ ಇನ್ನು. ಆಮೇಲೆ ಮೂವತ್ತಾರು V I P rooms ready ಆಗ್ತಾ ಇದೆ ಸಭಾಧ್ಯಕ್ಷರೇ. ಆಮೇಲೆ ಐನೂರು ಜನ ಕೂತ್ಕೊಳ್ಳುವಂಥದ್ದು ಒಂದು ಚೌಲ್ಟ್ರಿ ಕೂಡ ರೆಡಿ ಆಗ್ತಾ ಇದೆ. ಮೇಗೆ ಎಲ್ಲ ಕೂಡ ಮುಗಿಯುತ್ತೆ. ಈಗ ಟೆಂಪ್ರರಿಯಾಗಿ ಯಾರಿಗೋ ಇದು ಹೌಸ್ ಕೀಪಿಂಗ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಏನೋ ಸಣ್ಣ ಪುಟ್ಟ ಲೋಪದೋಷಗಳಿರ್ಬೋದು, ಆದರೆ ಅಟ್ಲೀಸ್ಟ್ ಮಿನಿಮಮ್ ಈ ಸ್ಟಾರ್ ಫೋರ್ ಸ್ಟಾರ್ ಹೋಟ್ಲ್ ಇದೆಯಲ್ಲ, ಆ ಫೆಸಿಲಿಟೀಸ್ ಆದರೂ ಕೊಡಬೇಕು. ಒಂದು ನೂರು ರೂಪಾಯಿ ಮೇಂಟೆನೆನ್ಸ್ ಜಾಸ್ತಿ ಕೊಟ್ಟರೂ ಪರವಾಗಿಲ್ಲ, ಅದನ್ನು ಟೆಂಡರ್ ಕರೆದು ಒಳ್ಳೆ ಉತ್ತಮ ಅಂದರೆ ಬೇರೆ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಕೊಟ್ಟು ಚೆನ್ನಾಗಿ ಶುಚಿತ್ವ ಚೆನ್ನಾಗಿರಬೇಕು, ಹೋದ ಜನ ಚೆನ್ನಾಗಿದೆಯಪ್ಪ ಅಂತ ಹೇಳಬೇಕು, ಆ ಥರದ್ದು ಮಾಡ್ತೀವಿ ಸಭಾಧ್ಯಕ್ಷರೇ. ಈಗ ಎಲ್ಲ ಮುಗಿದ ಮೇಲೆ ಒಂದೇ ಟೆಂಡರ್ ಕರೀತೀವಿ. ಇನ್ನು ಮೂವತ್ತಾರು ರೂಮ್ ಬಾಕಿ ಇದೆ, ಚೌಲ್ಟ್ರಿ ಬಾಕಿ ಇದೆ, ಚೌಲ್ಟ್ರಿ ಬೇರೆಯವ್ರು ಕೊಡೋಣ. ಈ ಇದನ್ನೆಲ್ಲ ಮಿನಿಮಮ್ ಫೋರ್ ಸ್ಟಾರ್ ಫೆಸಿಲಿಟೀಸ್ ಇರಬೇಕು. ಯಾರೂ ಕೂಡ ಏನಪ್ಪ ಗಲೀಜಾಗಿದೆ ಅಂತ ಅಂದ್ಕೋಬಾರ್ದು. ಸಣ್ಣ ಪುಟ್ಟ ಇದಿದೆ, ಲೋಪದೋಷಗಳಿದೆ, ಇಲ್ಲ. ಮತ್ತು ಒಂದು ಫರ್ನಿಚರ್ಸು ಅಷ್ಟೇ, ಮೊನ್ನೆ ಆರ್ಕಿಟೆಕ್ಟ್ ನಾನೇ ಕರೆಸಿ ಬೇರೆ ಬೇರೆ ಹೋಟ್ಲ್ಸಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ನೀವೇ ಹೋಗಿ ಪ್ರತಿ ರೂಮ್ಗೂ ಕೂಡ ಯಾವ ರೀತಿ ಇರಬೇಕು ಅಂತ ಹೇಳಿದ್ದೀನಿ ಸಭಾಧ್ಯಕ್ಷರೇ. ಮತ್ತು ಯೂನಿಫಾರಮ್ ಹಾಕಬೇಕು ಎಂಪ್ಲಾಯೀಸ್ಗೆ ಅಂತ ಹೇಳಿದ್ದಾರೆ, ಅದನ್ನು ಮಾಡೋಣ ಸಭಾಧ್ಯಕ್ಷರೇ. ಯೂನಿಫಾರಮ್ಮು ಕಡ್ಡಾಯವಾಗಿರೋದಕ್ಕೆ ಅದು ಮಾಡೋಣ. ಆಮೇಲೆ ಶಾ ಇದರಲ್ಲಿ ಈ ಆನ್ಲೈನಲ್ಲಿ ಸಭಾಧ್ಯಕ್ಷರೇ ಅರವತ್ತು ಪರ್ಸೆಂಟು ಆನ್ಲೈನಲ್ಲಿ ಯಾರು ಬೇಕಾದ್ರೂ ಮಾಡ್ಕೋಬೋದು. ನಮ್ಮ ದೇಶದಲ್ಲಿ ಯಾರು ಬೇಕಾದ್ರೂ, ಯಾವ ರಾಜ್ಯದವ್ರು ಬೇಕಾದ್ರೂ ಅರವತ್ತು ಪರ್ಸೆಂಟಷ್ಟು ರೂಮ್ಸು ಆನ್ಲೈನಲ್ಲಿ ಮಾಡ್ಕೋಬೋದು. ಫಾರ್ಟಿ ಪರ್ಸೆಂಟು ರಿಸರ್ವೇಷನ್ ಇಟ್ಟಿರ್ತೀವಿ, ಅದು ನಮ್ಮ ಕರ್ನಾಟಕದವ್ರಿಗೆ ಫಾರ್ಟಿ ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ. ಮತ್ತು ಕಾಶಿ ಇದು ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಕಟ್ಟಿದ್ದು ಸಭಾಧ್ಯಕ್ಷರೇ, ಹಳೇದು, ಆಗ ಮೈಸೂರು ಮಹಾರಾಜರೇ ಕೊಟ್ಟಿದ್ದು ಆ ಜಾಗನ. ಹಿಂದೆ ಒಂದು ಕಟ್ಟಿದ್ದಾರೆ, ಅದೊಂದು ಮೂವತ್ತು ನಲ್ವತ್ತು ವರ್ಷ ಆಗಿತ್ತು. ಆಮೇಲೆ ನಾನೇ ಹೋಗಿದ್ದೆ, ಖುದ್ದಾಗಿ ನಾನೇ ಹೋಗಿದ್ದೆ. ನಾನು ಹೋಗಿ ಬಂದಮೇಲೆ ಏನಾಯಿತು, ಅಲ್ಲಿ ಪಕ್ಕದ ಅಟ್ಯಾಚ್ಡು ಹರಿಶ್ಚಂದ್ರ ಘಾಟು, ಅವರು ಹರಿಶ್ಚಂದ್ರ ಘಾಟ್ ರಿಪೇರಿ ಮಾಡೋಕ್ಕೋಗಿ ನಮ್ಮ ಕಾಂಪೌಂಡನ್ನ ಬೀಳಿಸ್ಬಿಟ್ರು. ಸುಮಾರು ಎಂಬತ್ತು ಮೀಟ್ರ್ ಎಂಬತ್ತು ಮೀಟ್ರಷ್ಟು ಕಾಂಪೌಂಡು ಪೂರ್ತಿ ಬಿದ್ದಿಲ್ಲ, ಒಂದು ಅರ್ಧ ಬಿದ್ದೇ ಹೋಯಿತು ಅವರು ಕೆಲಸ ಮಾಡೋಕ್ಕೋಗಿ. ಆದ್ದರಿಂದ ಈಗ ಪೈಲ್ಸ್ ಫೌಂಡೇಶನ್ ಹಾಕಿ ಆ ಅಷ್ಟು ಅದು ಪೈಲ್ ಮತ್ತು ಕನ್ನಡ ಕಟ್ಟೋದಕ್ಕೆ ಒಂದು ಮೂವತ್ತಾರು ಕೋಟಿ ಆಗುತ್ತೆ. ಆದ್ದರಿಂದ ಈಗ ಅಲ್ಲಿ ಇದು ರಿಸರ್ವೇಷನ್, ರೂಮ್ಸ್ ರಿಸರ್ವೇಷನ್ ನಿಲ್ಲಿಸಿದ್ದೀವಿ. ಯಾಕಂದರೆ ಕನ್ನಡ ಕೂಡ ಶಿಥಿಲ ಆಗೋಗಿದೆ, ಕನ್ನಡ ಕೂಡ ಶಿಥಿಲ ಆಗಿದೆ. ಹಿಂದಿನ ಕನ್ನಡ ಕಟ್ಟಿ ಮೂವತ್ತು ನಲ್ವತ್ತು ವರ್ಷ ಆಗಿದೆ, ಅದೇನು ಅನುಕೂಲ ಇಲ್ಲ. ಅದರಿಂದ ಅದನ್ನು ತೆಗೆದು ಶಿಥಿಲವಾಗಿರ್ತಕ್ಕ ಕನ್ನಡವನ್ನು ಕೂಡ ತೆಗೆದು ಮುಂದಕ್ಕೆ ಈ ಒಂದು ಮೂವತ್ತಾರು ಕೋಟಿ ಇದೆಲ್ಲ ಎಸ್ಟಿಮೇಟ್ ಎಲ್ಲ ಮಾಡೋಕ್ಕೆ ಹೇಳಿದ್ದೀವಿ, ಅಂದಾಜು ಇಷ್ಟಾಗುತ್ತೆ ಅಂತ ಹೇಳಿದ್ದಾರೆ. ಅದಾದಮೇಲೆ ಕಾಶಿಗೆ ಹೋಗುವಂಥವ್ರು ಕೂಡ ಅನುಕೂಲ ಆಗುತ್ತೆ.
ಒಂದ್ ನಿಮಿಷ ಸಭಾಪತಿಗಳೇ, ಕಾಶಿ ಕಾಶಿ ವಿಚಾರದಲ್ಲಿ ಸ್ವಲ್ಪ ಬೇಗನೆ ಕೆಲಸ ಶುರು ಮಾಡಿ ಒಂದು.
ಎಷ್ಟು ರೀ?
ಎರಡನೇದಾಗಿ ಇವತ್ತು ತಿರುಪತಿ ವಿಚಾರದಲ್ಲಿ ಅಲ್ಲಿ ಒಂದು ಡೆವಲಪ್ಮೆಂಟ್ ಅಂತಾನೆ ಒಂದು ಬೋರ್ಡ್ ತರನೋ ಅಥವಾ ಏನೋ ನಮ್ಮ ಶಾಸಕರು ಮತ್ತು ಅಧಿಕಾರಿಗಳು ಒಳಗೊಂಡಂತೆ ಒಂದು ಟೀಮ್ ಮಾಡಿ, ಅದು ಕೆಳಮನೆ ಶಾಸಕರನ್ನು ತಗೊಳ್ಳಿ, ಮೇಲ್ಮನೆ ಶಾಸಕರು ತಗೊಳ್ಳಿ, ಒಂದು ಟೀಮ್ ಮಾಡಿದ್ರೆ ಶಾಸಕರು ಟೀಮ್ ಅಲ್ಲಿ ಹೋಗಿದ್ರೆ ಅಲ್ಲಿ ಇರತಕ್ಕಂಥವ್ರು ಕೂಡ ಒಂದು ಅವೇರ್ನೆಸ್ ಇರುತ್ತೆ. ಅಲ್ಲಿ ನೋಡಿ ಇಷ್ಟು ದೊಡ್ಡ property seven and half acre ಇರತಕ್ಕಂಥದ್ದು ಇಷ್ಟು ಸುಂದರವಾಗಿ ತುಂಬಾ ಚೆನ್ನಾಗಿ ಕಟ್ಟಿದ್ದೀರಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ನಾನೂರು ಕೋಟಿ ರೂಪಾಯಿ ಖರ್ಚಾಗಿದೆ. ಇಂದಿನ ಪೂಜಾರವರು ಪೂಜಾರವರು ಮುಜರಾಯಿ ಸಚಿವರಾಗಿದ್ದಾಗ ಇನ್ನೂರು ಕೋಟಿ ಕೊಟ್ಟಿದ್ರು. ಈಗ ತಾವು ಬಂದ ಮೇಲೆ ಒಂದು ಇನ್ನೂರು ಕೋಟಿ ಕೊಟ್ಟಿದ್ದೀರ ಅಂತ ಅನಿಸ್ತದೆ ನನಗೆ. ಒಟ್ಟು ನಾನೂರು ಕೋಟಿ ಅಂತ ಉತ್ತರದಲ್ಲಿ ತೋರಿಸಿದ್ದೀರಿ. ಬಹುಶಃ ಇದಕ್ಕೆ ಅಲ್ಲಿ ಬರತಕ್ಕಂಥವ್ರಿಗೆ ಯಾವುದೇ ದೋಷ ಇಲ್ದೇನೆ ಅವರು ದರ್ಶನ ಮಾಡಿಕೊಂಡು ವಸತಿಯಲ್ಲಿದ್ದು ಬರಬೇಕಾಗ್ತದೆ.
ಏ ಉತ್ತರ ಹೇಳಿ ಸಚಿವರ, ಉತ್ತರ ಹೇಳಿ.
ಅದ್ರ ಕಡೆ ಗಮನ ಹರಿಸಿ
ಆಯ್ತಪ್ಪ, ಆಯ್ತು ಕೊಡು, ಉತ್ತರ ಹೇಳಿ.
ಸಭಾಧ್ಯಕ್ಷರೇ, ಈಗ
ಆಯ್ತಾಯ್ತು, ತಿರುಪತಿ ದೇವತೆ ಕೊಡಿ ಕೊಡಿ ಶರವಣ್.
ಅಲ್ಲಿ ನಮ್ಮ ಆಫೀಸರ್ಸು ಇರ್ತಾರೆ, ಮತ್ತು ನೀವೇನು ಯಾವ ರೀತಿ ಮಾಡಬೇಕು ಅಂತ ಒಂದು ಸಲಹೆ ಕೊಡಿ. ಅದನ್ನು ನಿಮ್ಮ ಸಲಹೆ ಸ್ವಲ್ಪ ಯೋಚನೆ ಮಾಡಿ ಅಧಿಕಾರಿಗಳ ಹತ್ರ ಮಾತಾಡಿ ಯಾವ ರೀತಿ ಮಾಡಬೇಕು ಅಂತ ಮಾಡಿ.
ಡಾಕ್ಟರ್ ತಿಮ್ಮಯ್ಯ,
ಕಮಿಟಿ ಮಾಡಿಬಿಡಿ ಸರ್. ಒಂದ್ ಕಮಿಟಿ ಮಾಡಿದ್ರೆ ಅಲ್ಲಿ ಯಾವಾಗ್ಲೂ ಒಂದ್ಸತಿ ವಿಸಿಟ್ ಮಾಡಿದಾಗ ಇಂಡಿವಿಜುವಲ್ ಹೋಗ್ಲಿ, ಟೀಮ್ ಹೋಗ್ಲಿ, ಅಲ್ಲಿ ಈ ತರ ಬರ್ತಾರಪ್ಪ ಅಂತೇಳಿ ಒಂದು ಅವೇರ್ನೆಸ್ ಇತ್ತು.
ಶರವಣ್,
ಅಲ್ಲಿರೋರು ಕೂಡ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಕ್ಕೆ, ಯಾಕಂದ್ರೆ ಅದು ಆಂಧ್ರ ಪ್ರದೇಶ, ಇಲ್ಲಿಂದ ಹೋಗೋರು ಏನಾಗ್ತಾ ಇದೆ ಟಿ ಟಿ ಡಿಯಲ್ಲಿ, ನಿಮ್ಗೆ ತೆಲುಗು ಭಾಷೆ ಬರ್ಲಿಲ್ಲ ಅಂದ್ರೆ ಯಾರು ನಿಮ್ಮನ್ನ ಕ್ಯಾರೆ ಮಾಡಲ್ಲ.
ಏ ಶರವಣ್,
ಅಲ್ಲಿ ಆ ಪ್ರಾಬ್ಲಮ್ ಇದೆ. ಅದರಿಂದ ನಾನು ಹೇಳ್ತಾ ಇರತಕ್ಕಂಥದ್ದು, ಇಲ್ಲಿಂದ ನಮ್ಮ ಕರ್ನಾಟಕದಿಂದ ಶಾಸಕರದ್ದು ಒಂದು ಟೀಮ್ ಮಾಡಿದ್ರೆ ಅಲ್ಲಿ ಇನ್ನಷ್ಟು ಸುಧಾರಣೆ ತರಲಿಕ್ಕೆ ಅವಕಾಶ ಇರುತ್ತೆ. ಅದ್ರ ಕಡೆ ಗಮನ ಹರಿಸಿ. ಎರಡನೇದಾಗಿ
ಸಭಾಧ್ಯಕ್ಷರ ಅಲ್ಲಿ.
ತಿಮ್ಮಯ್ಯವರ, ತಿಮ್ಮಯ್ಯವರ ನಿಮ್ಮ ಕೂಡಿ ಕೂಡಿ ನೀವು ತಿಮ್ಮಯ್ಯವರ ನಿಮ್ದು ಚೇಂಜ್ ಆಗೈತೆ.
ಸಭಾಪತಿಗಳೇ, ಬಹಳ ಮುಖ್ಯವಾಗಿ ಶಾಸಕರ ನಿಯೋಗ ಶಾಸಕರ ನಿಯೋಗ ಸಿಎಂ ನ ಭೇಟಿ ಮಾಡಕ್ಕೆ ಆಂಧ್ರ ಸಿಎಂ ನ ಅವಕಾಶ ಮಾಡಿಕೊಡಿ.
ನಿಮ್ದು ನಗರಾಭಿವೃದ್ಧಿ ಹೋಗಿ, ನಗರ ನಗರಾಭಿವೃದ್ಧಿ ಹೋಯ್ತು.
ಅದು ಒಂದು ಮಾಡಿ ದರ್ಶನ
ಇಲ್ಲ,
ಮಾನ್ಯ ಸಭಾಪತಿಗಳೇ.
ಭಾಗ್ಯವನ್ನ ಒದಗಿಸ್ಕೊಡಿ ಅಂತೇಳಿ ತಮ್ಮನ್ನ ಕೇಳ್ಕೊತಾ ಇದ್ದೀನಿ.
ಕೂಡಿ ಕೂಡಿ ಕೂಡಿ, ಬೇಡ ಬೇಡ, ಉತ್ತರ ಬೇಡ.